ಸತತವಾಗಿ ಮೂರನೇ ಸೋಲಿನ ನಂತರವೂ ಕೂಡ ಮುಂಬೈ ಇಂಡಿಯನ್ಸ್ ಹಾಗೂ ಅವರ ಅಭಿಮಾನಿಗಳಿಗೆ ಸಿಕ್ಕಿತು 4 ದೊಡ್ಡ ಗುಡ್ ನ್ಯೂಸ್. ಮುಗಿಯಿತು ಸೂರ್ಯನ ಕಂಬ್ಯಾಕ್ನ ಟೆನ್ಷನ್. ಈ ದಿನದಂದು ತಂಡದಲ್ಲಿ ಸೂರ್ಯಕುಮಾರ್ ಎಂಟ್ರಿ. Rohit Sharma ಅವರಿಗೆ ಮತ್ತೊಮ್ಮೆ ನಾಯಕತ್ವ ಸಿಗುವುದರ ಬಗ್ಗೆ ಬಂತು ದೊಡ್ಡ ಅಪ್ಡೇಟ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಮುಂಬೈ ಇಂಡಿಯನ್ಸ್ ಅಥವಾ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Rohit Sharma ಹಾಗೂ Hardik Pandya ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024 ಆರಂಭವಾದಾಗಿನಿಂದ ಮುಂಬೈ ತಂಡ ಬಹಳ ಕಳಪೆಯಾದ ಪ್ರದರ್ಶನವನ್ನು ನೀಡುತ್ತಿದೆ ಮತ್ತು ಅಷ್ಟೇ ಅಲ್ಲದೆ ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ 125 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ರಾಜಸ್ಥಾನ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಈ ಗುರಿಯನ್ನು ಕೇವಲ 15.3 ಓವರ್ನಲ್ಲಿ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು 6 ವಿಕೆಟ್ನಿಂದ ಗೆದ್ದುಕೊಂಡಿತು. ಇದರೊಂದಿಗೆ ಮುಂಬೈ ತಂಡ ಸತತವಾಗಿ 3 ಪಂದ್ಯವನ್ನು ಸೋತು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಆದರೆ ಮತ್ತೊಂದು ಕಡೆ ಸತತವಾಗಿ ಪಂದ್ಯವನ್ನು ಸೋತ ನಂತರವೂ ಕೂಡ ಮುಂಬೈ ಇಂಡಿಯನ್ಸ್ ತಂಡಕ್ಕೆ 4 ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮೊದಲನೇ ಒಳ್ಳೆ ಸುದ್ದಿ ಬಂದು Suryakumar Yadav ಅವರ ಕಂಬ್ಯಾಕ್. ಏಕೆಂದರೆ ಮುಂದಿನ ಪಂದ್ಯದಲ್ಲಿ Suryakumar Yadav ಅವರು ಮುಂಬೈ ತಂಡದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು Suryakumar Yadav ಹಾಗೂ ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಸದ್ಯಕ್ಕೆ ಮುಂಬೈ ತಂಡ ಇರುವ ಪರಿಸ್ಥಿತಿಯಲ್ಲಿ ಒಂದು ವೇಳೆ Suryakumar Yadav ಅವರು ಕಂಬ್ಯಾಕ್ ಮಾಡಿದರೆ ಇದರಿಂದ ಮುಂಬೈ ತಂಡ ಇನ್ನಷ್ಟು ಬಲಿಷ್ಠವಾಗುತ್ತೆ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು ಪಾಂಡ್ಯನ ನಾಯಕನ ಸ್ಥಾನದಿಂದ ತೆಗೆದುಹಾಕಿ ಮತ್ತೊಮ್ಮೆ Rohit Sharma ಅವರನ್ನೇ ಮುಂಬೈನ ನಾಯಕನಾಗಿ ಮಾಡಲಾಗುವುದು. ಹೌದು ಸ್ನೇಹಿತರೆ, ಮುಂಬೈನ ಸತತವಾದ ಸೋಲು ಮತ್ತು Hardik Pandya ಅವರ ಕಳಪೆಯಾದ ನಾಯಕತ್ವವನ್ನು ನೋಡಿ ನೀತಾ ಅಂಬಾನಿ ಮತ್ತು ಆಕಾಶ್ ಅಂಬಾನಿ ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಈ ಸುದ್ದಿ ನಿಜವಾದರೆ ಮುಂಬೈ ಇಂಡಿಯನ್ಸ್ ಹಾಗೂ Rohit Sharma ಅವರ ಅಭಿಮಾನಿಗಳು ಸಂಭ್ರಮಿಸುವುದು ಗ್ಯಾರಂಟಿ. ಹಾಗೂ ಮೂರನೇ ಒಳ್ಳೆ ಸುದ್ದಿ ಬಂದು ಇಶಾನ್ ಕಿಶನ್ ಅವರ ಫಾರ್ಮ್ ನಿಂದ. ಹಲವು ಸಮಯದಿಂದ ಟೀಂ ಇಂಡಿಯಾದಲ್ಲಿ ಅವಕಾಶ ಸಿಗದಿದ್ದರೂ ಕೂಡ ಮತ್ತು ಕಾಂಟ್ರಾಕ್ಟ್ ಲಿಸ್ಟ್ ನಿಂದ ಹೊರಗಾದರೂ ಕೂಡ ಇಶಾನ್ ಕಿಶನ್ ಅವರು ತಮ್ಮ ಉತ್ತಮವಾದ ಬ್ಯಾಟಿಂಗ್ ಅನ್ನು ಮುಂದುವರೆಸಿ ಎಷ್ಟು ಉತ್ತಮವಾದ ಫಾರ್ಮ್ ನಲ್ಲಿ ಇದ್ದಾರೆ ಎಂದು ತೋರಿಸಿದ್ದಾರೆ. ಇವರ ಫಾರ್ಮ್ ಹೀಗೆ ಮುಂದುವರೆದರೆ ಮುಂದಿನ ಬರುವ T20 world cup ನಲ್ಲಿಯೂ ಕೂಡ ಇಶಾನ್ ಕಿಶನ್ ಅವರು ಅವಕಾಶ ಪಡೆದುಕೊಳ್ಳಬಹುದು. ಇದು ಇಶಾನ್ ಕಿಶನ್ ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಮತ್ತು ನಾಲ್ಕನೇ ಹಾಗೂ ಕೊನೆಯ ಒಳ್ಳೆ ಸುದ್ದಿ ಬಂದು ಮುಂಬೈ ಇಂಡಿಯನ್ಸ್ ನ ಅಭಿಮಾನಿಗಳು ಮತ್ತು ಮುಂಬೈ ತಂಡದ ಆಟಗಾರರಿಗೆ. ಏಕೆಂದರೆ ಮುಂದಿನ ಪಂದ್ಯದಲ್ಲಿ ಮುಂಬೈ ತಂಡ ಗೆದ್ದರೆ ಪಾಯಿಂಟ್ಸ್ ಟೇಬಲ್ ನಲ್ಲಿ ಒಂದು ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ಮೇಲಕ್ಕೆ ಬರುತ್ತದೆ. ಇದು ಅಭಿಮಾನಿಗಳಿಗೆ ಮತ್ತು ಮುಂಬೈ ತಂಡಕ್ಕೆ ಬಹಳ ಒಳ್ಳೆ ಸುದ್ದಿ. ಸ್ನೇಹಿತರೆ, ನಿಮ್ಮ ಪ್ರಕಾರ IPL 2024ರಲ್ಲಿ ಮುಂಬೈ ತಂಡ ಮತ್ತೊಮ್ಮೆ ಕಂಬ್ಯಾಕ್ ಮಾಡಬಹುದೋ ಇಲ್ಲವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.